ಎಲ್ರಿಗೂ ನಮಸ್ಕಾರ, ನಾನು ಆಶಾ. ಈ ದಿನ ನಾನು ನಿಮಗೆ ಮನೆಯಲ್ಲಿ ತಲೆಗೆ ಹಚ್ಕೊಳ್ಳಿಕ್ಕೆ ಅಗಸೆ ಬೀಜದಿಂದ ಎಣ್ಣೆಯನ್ನು ಯಾವ ರೀತಿಯಾಗಿ ತಯಾರು ಮಾಡೋದು ಅಂತೇಳಿ ಹೇಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ ಯಾವ ರೀತಿಯಾಗಿ ಎಣ್ಣೆಯನ್ನು ರೆಡಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ಅಗಸೆ ಬೀಜ ದೇಹದ ಒಳಗಡೆ ಎಷ್ಟು ಉಪಯೋಗನೋ ದೇಹದ ಹೊರಭಾಗದಲ್ಲಿ ಚರ್ಮಕ್ಕೂ ಮತ್ತು ಕೂದಲಿಗೂ ಅಷ್ಟೇ ಉಪಯೋಗ ಇದೆ. ಜಲ್ಲಿಯಾಗಿ ಮಾಡಿಕೊಂಡು ತಲೆಗೆ ಪೇಸ್ಟ್ ಮಾಡ್ಕೊಳ್ಳೋದು ನಮಗೆ ಗೊತ್ತು, ಆದರೆ ಎಣ್ಣೆಯನ್ನು ಯಾವ ರೀತಿ ಮಾಡ್ಕೊಳ್ಳೋದು ಗೊತ್ತಾ ನಿಮಗೆ? ಹಾಗೆ ಅದಕ್ಕೂ ಮುಂಚೆ ಈ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ತಲೆ ಕೂದಲು ಯಾರಿಗೆ ತುಂಬ ಉದುರ್ತಾ ಇರುತ್ತೋ ಕ್ರಮೇಣವಾಗಿ ತಲೆ ಕೂದಲು ಉದುರೋದು ನಿಂತುಬಿಟ್ಟು ಕೂದಲು ಹೊಸ ಕೂದಲು ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ದಪ್ಪವಾಗಿ ಬೆಳೆಯುತ್ತೆ, ಉದ್ದವಾಗಿ ಬೆಳೆಯುತ್ತೆ. ಒಂದು ಎರಡು ದಿನ ಮಾಡಿದ್ರೆ ಯಾವ ಕೆಲಸ ನಡೆಯಲ್ಲ. ನಮ್ಮ ಪ್ರತಿದಿನದಲ್ಲಿ ನಾವು ಹೇಳೋಕ್ಕಂತಕ್ಕಂತಹ ಪ್ರತಿಯೊಂದನ್ನು ಸಹ ಆಲ್ಟರ್ನೇಟಾಗಿ ಮಾಡ್ತಾ ಬರಬೇಕು. ಆ ರೀತಿಯಾಗಿ ಮಾಡ್ತಾ ಬಂದರೆ ಕೂದಲು ದಟ್ಟವಾಗಿ ಬೆಳೆಯುತ್ತೆ. ಅದಷ್ಟೇ ಅಲ್ಲದೆ ನಾವು ದೇಹಕ್ಕೂ ಸಹ ಕರೆಕ್ಟಾಗಿರೋ ಆಹಾರವನ್ನು ತಗೊಳ್ತಾ ಬರಬೇಕು. ತರಕಾರಿಗಳು, ಹಣ್ಣುಗಳು, ಮೊಳಕೆ ಕಟ್ಟಿದ ಕಾಳುಗಳು, ಎಲ್ಲಕ್ಕಿಂತ ಮೊದಲು ಮನೆಯ ಊಟವನ್ನು ಮಾಡಿ, ಆರೋಗ್ಯಕರವಾಗಿರ್ತಕ್ಕಂಥ ಊಟ ಅದು. ನೋಡಿ, ಈಗ ಈ ಅಗಸೆ ಬೀಜವನ್ನು ಏನು ಮಾಡ್ತೀನಿ ಅಂದರೆ, ನೀಟಾಗಿ ನೀವು ತೊಗೊಂಡು ಬಂದಿರ್ತೀರಲ್ವ ಅಂಗಡಿಯಿಂದ, ನಿಮಗೆ ಇಂಥ ಕಂಪ್ನಿ ಅಂಥ ಕಂಪ್ನಿ ಅಂತೆಲ್ಲ ಒಟ್ಟು ಅಗಸೆ ಬೀಜ ಬೇಕು, ತೊಗೊಂಡು ಬನ್ನಿ. ಅಗಸೆ ಬೀಜನ ತೊಗೊಂಡು ಬಂದು ಏನು ಮಾಡಿ ಅಂದರೆ ಹಂಚಿನಲ್ಲಿ ಕಾಯಲಿಕ್ಕಿಡಿ. ಎಷ್ಟೊತ್ತು ಅದನ್ನು ಬಿಸಿ ಮಾಡಬೇಕು ಅಂದರೆ, ಆ ಬಿಸಿ ಮಾಡ್ಬೇಕಾದ್ರೆ ಅದು ಚಟಪಟ ಅಂತ ಸೌಂಡ್ ಬರುತ್ತೆ. ಅಲ್ಲಿ ತನಕನೂ ಸಣ್ಣ ಉರಿಯಲ್ಲಿ ಬಿಸಿ ಮಾಡಿ, ಜೋರು ಇಡಬೇಡಿ, ಜೋರಿಟ್ಟರೆ ಸೀದೋಗ್ಬಿಡುತ್ತೆ, ಎಣ್ಣೆ ಅಂಶ ಎಲ್ಲ ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ನಿಧಾನವಾಗಿಡಿ. ನೋಡಿ, ಇದನ್ನು ಆರೋಗ್ಯಕ್ಕೆ ಎಷ್ಟು ಉಪಯೋಗ ಇದೆ. ಇದನ್ನು ತೊಗೊಳೋದ್ರಿಂದ ಹಾರ್ಟ್ ಅಟ್ಯಾಕ್ ಅಂದರೆ ರಕ್ತದಲ್ಲಿ ಒತ್ತಡ ಬರುತ್ತಲ್ಲ, ಅದು ಸಹ ಕಮ್ಮಿ ಆಗುತ್ತೆ. ಇದರಲ್ಲಿ ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬಾ ಉಪಯೋಗ ಇದೆ. ನಮ್ಮ ಮುಟ್ಟಿನ ಸಮಸ್ಯೆ ಇರುತ್ತಲ್ವ, ಆ ಮುಟ್ಟಿನ ಸಮಸ್ಯೆಯನ್ನು ಕ್ರಮೇಣವಾಗಿ ಇದು ಬ್ಯಾಲೆನ್ಸ್ ಮಾಡುತ್ತೆ. ಅಂದರೆ ಇದು ಹಾರ್ಮೋನ್ ಜೊತೆ ಹಾರ್ಮೋನ್ ಬ್ಯಾಲೆನ್ಸನ್ನು ಕರೆಕ್ಟಾಗಿ ಮಾಡುತ್ತೆ. ಆಮೇಲೆ ಸ್ತನ ಕ್ಯಾನ್ಸರ್ ಬರುತ್ತಲ್ವ, ಆ ಕೋಶಗಳು ಬೆಳೆದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ ಇದು. ನೋಡಿ, ಚಟಪಟ ಅಂತ ಸಿಡಿತಾ ಇರೋದು ಕಾಣ್ತಾ ಇರ್ಬೋದು. ಸೊ ಇಲ್ಲಿ ತನಕನೂ ಇದನ್ನು ಬಿಸಿ ಮಾಡಬೇಕು. ಇದಾದಮೇಲೆ ಗ್ಯಾಸನ್ನು ಆಫ್ ಮಾಡಿ ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಟ್ಟುಬಿಡಿ, ಸರಿನಾ? ಹಾಗೆಯೇ ಇದನ್ನು ಅಗಸೆ ಬೀಜ, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವನ್ನು ಫಸ್ಟು ಹುರ್ಕೊಳ್ಳಿ. ಹುರ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿ ಮಾಡಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಯಾವಾಗ ಬೇಕು ಅನಿಸುತ್ತೋ ಆವಾಗ ಪ್ರತಿನಿತ್ಯ ಕುಡಿತಾ ಬಂದ್ರೂ ಒಳ್ಳೆಯದು. ಮಜ್ಜಿಗೆಯಲ್ಲಿ ಒಂದು ಲೋಟ ಮಜ್ಜಿಗೆಗೆ ಒಂದು ಸ್ಪೂನ್ ಹಾಕ್ಕೊಂಡು ಕುಡಿತಾ ಬಂದರೆ ನಿಮಗೆ ಜಾಯಿಂಟ್ ಪೇನ್ಸು ಕ್ರಮೇಣವಾಗಿ ಕಡಿಮೆ ಆಗುತ್ತೆ, ಕೂದಲು ಸಹ ಚೆನ್ನಾಗಿ ಬೆಳೆಯುತ್ತೆ. ನಾನೇನು ಆಗಲೇ ಹೇಳ್ದಲ್ಲ, ಅವೆಲ್ಲವೂ ಸಹ ನಿರಂತರವಾಗಿ ಚೆನ್ನಾಗಿ ಬೆಳೀತವೆ. ನಿಮ್ಮ ಮುಖಕ್ಕೂ ಸಹ ಚೆನ್ನಾಗೇ ಇದು ಮೊಡವೆಗಳು ಬರೋದಿಲ್ಲ. ಮೊಡವೆ ಇನ್ನೇನು ಬಂದು ಕಲೆಯಾಗಿದ್ದರೆ ಆ ಕಲೆಗಳು ಸಹ ಇದರಿಂದ ನಿವಾರಣೆಯಾಗುತ್ತೆ. ಸೊ ತುಂಬ ಬೆನಿಫಿಟ್ಸ್ ಇದೆ ಇದರಿಂದ. ಎಲ್ಲರೂ ಈ ಅಗಸೆ ಬೀಜದ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ.
ಇದು ಇನ್ನೂ ಕೆಲವುದು ಇದು ಟ್ರೆಂಡಾಗಿ ಹೋಗಿದೆ. ಯಾವ ರೀತಿ ಟ್ರೆಂಡ್ ಆಗಿದೆ ಕೆಲವ್ರಿಗೆ ಇದು ಅಂದರೆ ಗೊತ್ತಿರೋರಿಗೆ ಮಾತ್ರ. ಅಗಸೆ ಬೀಜ ಜೆಲ್ಲನ್ನು ಮಾಡ್ಕೊಂಡ್ಬಿಟ್ಟು ನಾವು ತಲೆಗೆ ಹಚ್ಕೊಳ್ಳೋದು, ಮುಖಕ್ಕೆ ಹಚ್ಕೊಳ್ಳೋದು, ಅದು ಒಂದು ಟ್ರೆಂಡಾಗೆ ಹೋಗ್ಬಿಟ್ಟಿತ್ತು ಸ್ವಲ್ಪ ದಿನದಿಂದ. ಈಗ ಅದು ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಗೊತ್ತಿದೆ, ಹೌದಾ? ಸೊ ನೋಡಿ, ನಾನು ಇದನ್ನು ಪೌಡ್ರು ಮಾಡ್ಕೋತೀನಿ. ಪೌಡ್ರು ಮಾಡಿಕೊಂಡು
ಇದು ಪೌಡ್ರು ಮಾಡ್ಕೋಬೇಕಂದ್ರೆ ಕಾಳು ಪೂರ್ತಿಯಾಗಿ ಆರಿರಬೇಕು. ಬಿಸಿ ಇದ್ದರೆ ಆ ಎಣ್ಣೆ ಅಂಶ ಸುಟ್ಟಂಗೆ ಆಗಿಬಿಡುತ್ತೆ. ನಾವು ಮಿಕ್ಸಿ ಮಾಡ್ತೀವಲ್ಲ, ಆಗ ಎಣ್ಣೆ ಅಂಶ ಪೂರ್ತಿ ಸುಟ್ಟಂಗೆ ಆಗ್ಬಿಡುತ್ತೆ. ಕಾಳು ಆರಿದ ಮೇಲೇ ಮಿಕ್ಸಿ ಮಾಡ್ಕೊಳ್ಳಿ. ಫಸ್ಟು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಇದೆಯಲ್ಲ, ಈ ಥರ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳಿ, ಪೌಡ್ರ್ ಇರುತ್ತೆ. ನೆಕ್ಸ್ಟು ಈ ಪೌಡ್ರನ್ನು ಮತ್ತೆ ಮಿಕ್ಸಿ ಮಾಡಬೇಕು. ಏನೋ ಪೌಡ್ರನ್ನ ಮತ್ತೆ ಮಿಕ್ಸಿ ಮಾಡೋದಂತಲ್ಲ, ಹೌದು, ಯಾಕಂದರೆ ಇದು ಮತ್ತೆ ಸ್ವಲ್ಪ ಬಿಸಿ ಇರುತ್ತೆ. ಒಂದೇ ಕಂಟಿನ್ಯೂ ಹಾಕಿದರೆ ಬಿಸಿ ಬರುತ್ತೆ. ಅವಾಗ ಏನಾಗುತ್ತೆ ಅಂದರೆ ಮಿಕ್ಸಿ ಸುಟ್ಟಂಗೆ ಆಗಿಬಿಡುತ್ತೆ, ಅದರೊಳಗಿನ ಪೌಡ್ರು ಸಹ ಎಣ್ಣೆ ಸುಟ್ಟಂಗೆ ಆಗುತ್ತೆ. ಇಷ್ಟು ಅರ್ಧ ಬರ್ಧ ಬಿಸಿ ಮಾಡಿ ತೆಗೆದು ಸ್ವಲ್ಪ ಆರಿಸ್ಬಿಟ್ಟು ಮತ್ತೆ ಇದನ್ನು ಮಿಕ್ಸಿ ಮಾಡಿದ್ರೆ ನೋಡಿರಿ, ಈ ಥರ ಎಣ್ಣೆ ಚೆನ್ನಾಗಿ ಬರುತ್ತೆ. ಕಾಣ್ತಿದೆ ಅಲ್ವಾ? ನಾವು ಶೇಂಗಾ ಬೀಜನ ಸುಟ್ಟು ಹುರಿದಾಗಲೂ ಸಹ ಇದೇ ಥರ ಬರುತ್ತೆ ನಮಗೆ. ಇದು ಸಹ ಇದೇ ಥರ ಬರುತ್ತೆ. ಇಷ್ಟು ಆಗೋ ತನಕನೂ ಚೆನ್ನಾಗಿ ಇದನ್ನು ಮಿಕ್ಸಿ ಮಾಡ್ಕೊಳ್ಳಿ. ಇದನ್ನು ಮಿಕ್ಸಿ ಮಾಡಿದ ಮೇಲೆ ಏನು ಮಾಡಬೇಕು, ಸ್ವಲ್ಪ ಹೊತ್ತು ಇದನ್ನು ಸಹ ಆರಲಿಕ್ಕೆ ಬಿಡಿರಿ. ಇದು ಬಿಟ್ಟ ಮೇಲೆ ನೀವು ಪ್ರತಿನಿತ್ಯ ಯಾವ ಎಣ್ಣೆಯನ್ನು ಬಳಸ್ತೀರೋ, ಆಲಿವ್ ಆಯಿಲ್ ಆಯಿತು, ಕೊಬ್ಬರಿ ಎಣ್ಣೆ ಆಯಿತು, ಯಾವ ಎಣ್ಣೆನೋ, ಸಾಸಿವೆ ಎಣ್ಣೆ, ಯಾವ ಎಣ್ಣೆ ಬಳಸ್ತೀರೋ ಆ ಎಣ್ಣೆ ಒಂದು ಗ್ಲಾಸ್ ಬಾಟ್ಲು, ನಿಮ್ಗೆ ಯಾವುದಿರುತ್ತೋ ಆ ಬಾಟ್ಲು, ಅದೇ ಇದೆ ಅಂತಲ್ಲ, ಪ್ಲಾಸ್ಟಿಕ್ ಬೇಡ. ಯಾಕಂದರೆ ಬಿಸಿಲಿಗೆ ಇಡ್ತೀವಲ್ಲ, ಆ ಪ್ಲಾಸ್ಟಿಕ್ಕು ರಿಯಾಕ್ಷನ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಗಾಜಿನ ಬಳೆ ಗಾಜಿನ ಬಾಟಲ್ ಇದ್ರೇ ಒಳ್ಳೆಯದು. ಇದಕ್ಕೆ ಫಸ್ಟು ನೀವು ಎಷ್ಟು ಬೇಕೋ ಅಷ್ಟು ಪೌಡ್ರ್ ಹಾಕ್ಕೊಳ್ಳಿ. ಮಾಡಿದ್ದಷ್ಟು ಹಾಕ್ಕೋಬೇಕು ಅಂತೇನಿಲ್ಲ, 1 ಸ್ಪೂನು 2 ಸ್ಪೂನು ಹಾಕ್ಕೊಂಡ್ಬಿಟ್ಟು ನಿಮಗಿನ್ನೂ ನೆಕ್ಸ್ಟ್ ನಾನು ಮಾಡ್ಕೋತೀನಿ ಅಂದರೆ ಓಕೆ, ಮತ್ತೆ ಯೂಸ್ ಮಾಡ್ಕೋಬೋದು. ಇಲ್ಲ ಒಂದೇ ಸಲ ನಾನು ತುಂಬ ಮಾಡ್ಕೋತೀನಿ ಅಂದರೆ ಮಾಡಿರೋದೆರಡು. ನಾನೊಂದು ಕಪ್ ಚಿಕ್ಕ ಟೀ ಲೋಟ ಬರುತ್ತಲ್ವ, ಆ ಟೀ ಲೋಟದಲ್ಲಿ ಒಂದು ಲೋಟ ತೊಗೊಂಡಿದ್ದೀನಿ ಪೌಡ್ರು, ಸಾರಿ ಅಗಸೆ ಬೀಜನ. ನಾನು ಒಂದು 2ರಿಂದ 3 ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ನಾವು ಮನೆಯಲ್ಲೇ ಮಾಡಿದಂಥ ಕೊಬ್ಬರಿ ಎಣ್ಣೆ ಇದೆ, ಅದನ್ನು ಹಾಕ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಯಾವ್ದು ಕೊಬ್ಬರಿ ಎಣ್ಣೆ ಇದೆಯೋ ಆ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು, ಚಳಿಗಾಲ ಇರೋದ್ರಿಂದ ಸ್ವಲ್ಪ ಅದು ಗಟ್ಟಿ ಇದೆ, ನಾವು ಹೇಗಿದ್ರೂ ಬಿಸಿಲಿಗೆ ಇಡ್ತೀವಲ್ಲ, ಸೊ ಅದು ಕರಗುತ್ತೆ. ಈಗ ಒಂದಷ್ಟು ಎಣ್ಣೆನ ಅದು ಮುಳುಗಿ ಸ್ವಲ್ಪ ಮೇಲೆ ಬರೋ ತನಕನೂ ಎಣ್ಣೆಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಕಿ ಇದನ್ನು ಬಿಸಿಲಿಗೆ ಇಡಬೇಕು. ಒಂದು ಇದನ್ನು ಮಾಡಿಬಿಟ್ಟು ಎಷ್ಟು ದಿನ ಆದಮೇಲೆ ಇದನ್ನು ಬಳಸ್ಲಿಕ್ಕೆ ಬರುತ್ತೆ ಅಂದರೆ ಒಂದು ವಾರ ಆಗಬೇಕು. ಯಾಕಂದರೆ ಆ ಎಣ್ಣೆ ಜೊತೆ ಅಗಸೆ ಬೀಜ ಚೆನ್ನಾಗಿ ಬೆರೆತ್ಕೋಬೇಕು. ಹಾಗಾಗಿ ನಾವು ಇದನ್ನು ಸ್ವಲ್ಪ ಅದು ಉಂಡೆ ಉಂಡೆ ಇತ್ತಲ್ವ, ಉಂಡೆ ಉಂಡೆ ಎಲ್ಲ ಒಡೆದು ಪೂರ್ತಿ ಹಿಟ್ಟಾಗಿ, ಅಂದರೆ ಪುಡಿ ಪುಡಿ ಎಲ್ಲ ಬರುತ್ತಲ್ವ, ಎಣ್ಣೆ ಜೊತೆ ಮಿಕ್ಸ್ ಆಗಲಿಕ್ಕೆ ಚೆನ್ನಾಗಾಗತ್ತೆ. ಚೆನ್ನಾಗಿ ಕಲಕಿಬಿಟ್ಟು ಅದಕ್ಕೊಂದು ಕ್ಯಾಪ್ ಹಾಕಿ ನೋಡಿ, ಈಗೆಲ್ಲ ಮಿಕ್ಸ್ ಆಗಿದೆ. ಅದು ಪೂರ್ತಿ ಆಮೇಲೆ ಸೆಟ್ಲಾಗುತ್ತೆ, ಕೆಳಗೆ ಬರುತ್ತೆ.
ಅಲ್ಲಿ ತನಕನೂ ನಾವು ಒಂದು 5 ದಿನ ಬಿಸಿಲಿಗೆ ಇಡಬೇಕು. ಬಿಸಿಲಿಗಿಟ್ಟು ತೊಗೊಂಡು ನೆಕ್ಸ್ಟ್ ಇದನ್ನು ಯೂಸ್ ಮಾಡ್ಬೋದು. ಏನಾಗುತ್ತೆ, ನಾವು ಇದನ್ನು ತೊಗೊಂಡ್ಮೇಲೆ ಮೇಲ್ಗಡೆ ತಿಳಿ ಎಣ್ಣೆ ಅಷ್ಟೇ ಬಳಸಬೇಕಾ, ಕೆಳಗಡೆ ಗಸಿ ಥರ ಬರುತ್ತಲ್ಲ ಅದು ಬೇಡವಾ ಅಂದರೆ ಅದು ಬೇಕೇ ಬೇಕು. ಯಾಕಂದರೆ ಅಗಸೆ ಬೀಜನ ನಾವು ಈ ಒಂದು ಎಣ್ಣೆನ ಯಾವ ಟೈಮಲ್ಲಿ ಬಳಸ್ಬೋದು ಅಂದರೆ ಸೇಮ್ ತಲೆ ಸ್ನಾನ ಮಾಡೋಕ್ಕೂ ಮುಂಚೆ. ಪ್ರತಿನಿತ್ಯ ಇದನ್ನ ಹಾಕ್ಕೊಂಡು ನಾನು ತಲೆ ಬಾಚ್ಕೋತೀನಿ ಅಂದರೆ ಇದು ಅಷ್ಟು ಸರಿ ಹೋಗಲ್ಲ. ಯಾಕೆಂದರೆ ನಾವು ಅಗಸೆ ಬೀಜದ ಪುಡಿ ಎಲ್ಲ ಇರುತ್ತಲ್ವ, ಅಷ್ಟು ನಮಗೆ ಚೆನ್ನಾಗಲ್ಲ ಅಲ್ವಾ? ಡೈಲಿ ವರ್ಕ್ ಮಾಡ್ಕೊಂಡು ಹೋಗೋರು ಇರ್ತಾರೆ, ಮಾಡೋರು ಇರ್ತಾರೆ. ಇದನ್ನು ಯಾವಾಗ ಬಳಸಬೇಕಂದ್ರೆ ತಲೆ ಸ್ನಾನ ಮಾಡೋಕ್ಕೂ ಮುಂಚೆ 2 ಗಂಟೆಗಳ ಇಲ್ಲ 3 ಗಂಟೆ ಮುಂಚೆ. ನೀವು ಮಧ್ಯಾಹ್ನ ತಲೆ ಸ್ನಾನ ಮಾಡ್ತೀನಿ ಅಂದರೆ ಬೆಳಗ್ಗೆನೇ ಹಚ್ಕೊಳ್ಳಿ. ಇದು ಕೆಳಗಡೆ ಪೌಡ್ರ್ ಇದೆಯಲ್ಲ ಅದ್ರ ಸಮೇತವಾಗಿ ಹಚ್ಕೊಳ್ಳಿ, ಅದೇನು ಸಪ್ರೇಟ್ ಬೇಡ. ಮತ್ತು ಎತ್ತಾಗಿ ಬಿಸಿ ಹಾಕಬೇಕಾ ಅಥವಾ ಸೋಸಬೇಕಾ ಅನ್ನೋದು ಬೇಡ. ಅದು ಅದ್ರ ಜೊತೆ ಇದ್ದಷ್ಟು ಚೆನ್ನಾಗಿ ಬೆರಿತಾ ಹೋಗುತ್ತೆ. ಹಂಗೆ ಬೆರೆತ ಮೇಲೆ ಇದನ್ನು ಬಳಸ್ತಾ ಬನ್ನಿ. ನಿಮ್ಮ ಕ್ರಮೇಣವಾಗಿ ನಾನು ಗ್ಯಾರಂಟಿ ಕೊಡ್ತೀನಿ, ತಲೆಯಲ್ಲಿ ಹೊಟ್ಟು ಕಮ್ಮಿ ಆಗುತ್ತೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಉದುರೋದು ನಿಲ್ಲುತ್ತೆ. ಆಮೇಲೆ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಗಾಯಗಳಾಗಿರುತ್ತೆ, ಕೆಲವೊಂದು ಹತ್ರ ಸಣ್ಣ ಸಣ್ಣ ಗಾಯಗಳು, ಆ ಥರದ ಗಾಯಗಳೆಲ್ಲವೂ ಸಹ ಇದರಿಂದ ಮಾಯ ಆಗುತ್ತೆ. ಡೆಫಿನೆಟಾಗಿ ಇದನ್ನು ಬಳಸ್ಬೋದು. ಇನ್ ಕೇಸ್ ನೀವು ಎಣ್ಣೆನ ಹಚ್ತಾ ಬಂದು ಕೆಳಗಡೆ ಗಸಿ ಹಾಗೆ ಉಳ್ಕೊಂಡಿತ್ತು ಅಂದರೆ, ಮೀನ್ಸ್ ಆ ಪೌಡ್ರ್ ಹಾಗೆ ಉಳ್ಕೊಂಡಿತ್ತು ಅಂದರೆ, ಆ ಪೌಡ್ರಿಗೆ ನೀವು ಇನ್ನೊಂದು ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಅದನ್ನು ಬಳಸ್ತಾ ಬರ್ಬೋದು. ಈ ರೀತಿ ಮಾಡೋದ್ರಿಂದನೂ ಸಹ ಆ ಪೌಡ್ರ್ ವೇಸ್ಟ್ ಆಯಿತು ಅನ್ನೋ ಭಾವನೆ ಇರಲ್ಲ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಹಾಗೆಯೇ ಹೊಸದಾಗಿ ನೋಡ್ತಾ ಇರೋರು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.